ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆ methi chitranna gojju ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಎಷ್ಟು ಒಳ್ಳೆಯದು ದೇಹಕ್ಕೆ ಅಂತ ನಿಮಗೆ ಗೊತ್ತು. ಸೊ ಮೆಂತ್ಯ ಸೊಪ್ಪಿಂದ ಏನಾದರೂ ಬೇರೆ ಬೇರೆ ರೆಸಿಪಿಯನ್ನು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಇದು ಕೂಡ ಒಂದು ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಅದರ ಅದನ್ನು ಈ ಥರ ನಾವು ಮೆನ್ ಮೆಂತಿ ರೈಸ್ ಈ ಥರ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಇದನ್ನ ಚಿತ್ರಾನ್ನದ ಗೊಜ್ಜಿನ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಒಂದು ದಿನ ಅಲ್ಲ ಎರಡು ದಿನ ಕೂಡ ಯೂಸ್ ಮಾಡ್ಕೋಬೋದು. ಈ ಥರ ಗೊಜ್ಜು ಮಾಡಿಕೊಂಡ್ರೆ. ಈಗ ನಾವು ಮೇಥಿ ರೈಸ್ ಅಥವಾ ಮೆಂತ್ಯ ರೈಸ್ ಮಾಡಿದ್ರೆ ಅದು ಒಂದಿನ ಅಷ್ಟೇ ಯೂಸ್ ಆಗುತ್ತೆ. ಅದೇ ಇದೇ ಈ ಥರ ಚಿತ್ರಾನ್ನದ ಗೊಜ್ಜಿನ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ಎರಡು ದಿನ ಕೂಡ ಯೂಸ್ ಮಾಡ್ಕೋಬೋದು. ಅನ್ನದ ಜೊತೆ ಸೇರಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಯಾವಾಗಲೂ ಸೊಪ್ಪನ್ನು ಬಳಸೋವಾಗ ನಾವು ಹೇಗೆ ವಾಶೆಲ್ಲ ಮಾಡ್ಕೋತೀವೋ ಅದೇ ಥರ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ಬಿಡಿಸಿ ಅದನ್ನು ಉಪ್ಪು ಹಾಕಿ ನೀರಲ್ಲಿ ತುಂಬ ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಗೆ ಅದ್ರ ಜೊತೆಗೆ ಒಂದು ಎರಡು ಈರುಳ್ಳಿ ಹಾಗೂ ಎರಡು ಅಥವಾ ಒಂದು ಟೊಮೆಟೊವನ್ನು ಕೂಡ ನಾನು ಇಲ್ಲಿ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ತುಂಬ ಚೆನ್ನಾಗಿರುತ್ತೆ ಬಳಸೋಕ್ಕೆ. ಹಾಗೆಯೇ ನಾನು ಇಲ್ಲಿ ಚಿತ್ರಾನ್ನಕ್ಕೆ ಒಗ್ಗರಣೆಗೆ ಬೇಕಾದಂಥ ಸಾಮಗ್ರಿಗಳನ್ನು ಕೂಡ ಕೆಲವೊಂದು ಜೋಡಿಸಿಟ್ಕೊಂಡಿದ್ದೀನಿ. ಮೊದಲನೇದಾಗಿ ಶೇಂಗಾ ಬೀಜ, ಪೀನಟ್ ಸ್ವಲ್ಪ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಖಾರ ಪುಡಿ ಹಾಗೂ ಸ್ವಲ್ಪ ಗರಂ ಮಸಾಲ ಪೌಡರ್ ತಗೊಂಡಿದ್ದೀನಿ. ಹಾಗೆಯೇ ಮೊದಲನೇದಾಗಿ ನೀವು ಒಂದು ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆ ನಾನು ಯೂಸ್ ಯೂಸ್ ಮಾಡಿರೋದು. ನಾನು ಯೂಶ್ವಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಅದು ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ. ಮೊದಲನೇದಾಗಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಿಸಿ ಬರೋ ಹಾಗೆ ಬಿಡಿ. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ, ಯಾಕಂದರೆ ಕೊಬ್ಬರಿ ಎಣ್ಣೆ ಒಳ್ಳೆಯದು ದೇಹಕ್ಕೆ ಅಂತ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆಯೇ ಕಡಲೆಬೇಳೆ ಒಂದು ಚಮಚ, ಒಂದು ಚಮಚದಷ್ಟು ಜೀರಿಗೆ, ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕಿ ಸ್ವಲ್ಪ ಪಟಪಟ ಅಂತ ಹುರಿಯುವಷ್ಟು ಹುರಿದ್ಬಿಟ್ಟು ಹಾಗೆ ಅದಕ್ಕೆ ನಾನು ಶೇಂಗಾ ಬೀಜವನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾ ಬೀಜನೂ ಅಷ್ಟೇ ತುಂಬ ಚೆನ್ನಾಗಿ ಗ್ರಿಸ್ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಹುರಿಬೇಕು, ಅಷ್ಟು ಚೆನ್ನಾಗಿ ಹುರಿಬೇಕು. ಹಾಗೆ ಅದಕ್ಕೆ ಅದರ ಜೊತೆಗೇ ನಾನು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸಿದ್ದೀನಿ. ಸೊ ಕಡಲೆ ಶೇಂಗಾ ಬೀಜ ಸ್ವಲ್ಪ ಚೆನ್ನಾಗಿ ಹುರಿದ ನಂತರ ಈಗಾಗಲೇ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಅದನ್ನು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗೋ ಥರ. ಹಾಗೆ ಅದಕ್ಕೆ ಅದ್ರ ನಂತರ ನಾನು ಮೆಂತ್ಯ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಕಲರ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ತಾ ಇದ್ದ ಹಾಗೆಯೇ ಮೆಂತ್ಯ ಸೊಪ್ಪು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನ ಸ್ವಲ್ಪ ಹಾಗೆ ಬಿಡಬೇಕು. ಅಂದರೆ ಅದು ಸ್ವಲ್ಪ ಬಾಡಬೇಕು, ಹಸಿ ವಾಸನೆ ಎಲ್ಲ ಹೋಗಿ ಚೆನ್ನಾಗಿ ಬಾಡಬೇಕು. ಇದು ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ನಮಗೆ ಕಹಿ ಅನಿಸಲ್ಲ, ತಿನ್ನೋದಕ್ಕೆ ಯಾವುದೇ ಬೇರೆ ಅಡ್ಡ ಟೇಸ್ಟ್ ಬರಲ್ಲ, ತುಂಬ ನಾರ್ಮಲ್ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದೇ ಹಸಿ ಹಸಿ ಆಗಿದ್ದರೆ ಸ್ವಲ್ಪ ಕಹಿ ಹೊಡೆದು ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಅದಕ್ಕೋಸ್ಕರ ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಪ್ಲೇಟ್ ಮುಚ್ಚಿಟ್ಟು ಬೇಯಿಸ್ಕೊಂಡಿದ್ದೀನಿ. ಅದ್ರ ನಂತರ ಅದು ಕಲರ್ ಚೇಂಜ್ ಆಗಿರುತ್ತೆ ಮೇ ಮೆಂತ್ಯ ಸೊಪ್ಪಿಂದು, ನಮಗೆ ಗೊತ್ತಾಗುತ್ತೆ ಅದನ್ನು ನೋಡಿದ್ರೇ ಚೆನ್ನಾಗಿ ಹುರಿದಿದೆ ಅಂತ. ಅಷ್ಟು ಆದಮೇಲೆ ನಾವು ಅದಕ್ಕೆ ಆಲ್ರೆಡಿ ಈಗ ಕಟ್ ಮಾಡ್ಕೊಂಡಿರುವಂತಹ ಟೊಮೆಟೊ ಹಾಗೆ ಕಟ್ ಮಾಡಿರುವಂಥ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಹಾಗೆ ಒಂದೆರಡು ನಿಮಿಷ ನಾನು ಅದನ್ನ ಅದನ್ನ ಹುರಿಯೋದಕ್ಕೆ ಹಾಗೆ ಬಿಡ್ತೀನಿ. ಒಂದೆರಡು ನಿಮಿಷ ಹುರಿದ ನಂತರ ಅದಕ್ಕೆ ಈಗಾಗಲೇ ತೆಗೆದುಕೊಂಡಿಟ್ಟಿರುವಂತಹ ಅರಿಶಿನ, ಸ್ವಲ್ಪ ಖಾರ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಅದಕ್ಕೇ ನಾನು ಉಪ್ಪು ಹಾಗೂ ಸ್ವಲ್ಪ ಬೆಲ್ಲ, ಸ್ವಲ್ಪ ಸ್ವಲ್ಪ ಬೆಲ್ಲ ರುಚಿಗೆ ತಕ್ಕಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಎರಡು ನಿಮಿಷ ಬಿಡಬೇಕು. ಅದು ಎರಡು ನಿಮಿಷ ಚೆನ್ನಾಗಿ ಹುರಿದ ನಂತರ ಅದು ಘಮ ಬಿಟ್ಕೊಳ್ಳುತ್ತೆ, ಹಾಗೆ ಅದು ಕಹಿ ಅಂಶ ಕೂಡ ಹೋಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕೊನೆಯದಾಗಿ ನಾನು ಲಿಂಬು ರಸವನ್ನು ಸೇರಿಸ್ತಾ ಇದ್ದೀನಿ. ಲಿಂಬು ರಸ ಹಾಕಿ ಮತ್ತೆ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಚಿತ್ರಾನ್ನದ gojju ರೆಡಿ. ಈ ಚಿತ್ರಾನ್ನದ ಗೊಜ್ಜನ್ನು ನಾವು ಎರಡು ದಿನ ಇಟ್ಕೊಂಡು ಬೇಕಾದರೂ ಯೂಸ್ ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಅನ್ನದ ಜೊತೆ. ಕೆಲವೊಬ್ಬರಿಗೆ ಮೆನ್ methi ರೈಸ್ ಮಾಡಿದರೆ ಸೇರಲ್ಲ, ಮೆಂತೆ ಅನ್ನ ಅಷ್ಟು ಚೆನ್ನಾಗಿ ಅನಿಸದೇ ಇರ್ಬೋದು. ಅಂಥವ್ರಿಗೆಲ್ಲ ಈ ಥರ ಚಿತ್ರಾನ್ನದ gojju ಅನ್ನಕ್ಕೆ ಸೆಪ್ರೇಟಾಗಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ಅವ್ರಿಗೆ ಸೇರುತ್ತೆ. ಸೊ ಈ ಥರನೂ ಕೂಡ ನಾವು ಟ್ರೈ ಮಾಡಿ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಮೆಂತ್ಯ ಸೊಪ್ಪೆಲ್ಲ ಯಾವಾಗಲೂ ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಏನಾದರೂ ಒಂದು ಬೇರೆ ಬೇರೆ ರೆಸಿಪಿಯನ್ನು ಮಾಡೋದ್ರಿಂದ ನಮಗೆ ಬಾಯಿಗೂ ಸ್ವಲ್ಪ ರುಚಿ ಬೇರೆ ಆಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ಒಳ್ಳೆಯದನ್ನು ತಿಂದಂಗಾಗಿರುತ್ತೆ ಅಷ್ಟೇ. Thank you.